ನಂಬದು ಉದ್ದೇಶ ಜಾತಿ ಧರ್ಮಗಳ ಮಧ್ಯೆ ಒಡಕು ಮಾಡ್ತಕ್ಕಂಥ ಉದ್ದೇಶದಿಂದ ನರೇಂದ್ರ ಮೋದಿಜಿಯವ್ರ ಸರ್ಕಾರ ಜನಗಣತಿ ಜೊತೆಯಲ್ಲಿ ಜಾತಿ ಗಣತಿಯನ್ನು ಮಾಡ್ತಾ ಇಲ್ಲ. ಬಿರುಕು ಉಂಟು ಮಾಡ್ತಕ್ಕಂಥ ಕೆಲಸಕ್ಕಾಗಿ ಮಾಡ್ತಾ ಇಲ್ಲ. ನಾವು ಈಗಾಗಲೇ ತರ್ಟಿ ತ್ರೀ ಪರ್ಸೆಂಟ್ ಮಹಿಳಾ ಮೀಸಲಾತಿ ಬಿಲ್ಲನ್ನು ಲೋಕಸಭೆಯಲ್ಲಿ ಪಾಸ್ ಮಾಡಿದ್ದೀವಿ. ಲೋಕಸಭೆಯಲ್ಲಿ ಪಾಸ್ ಮಾಡಿದ್ದೀವಿ. ಅದನ್ನು ಅನುಷ್ಠಾನಕ್ಕೆ ತರಬೇಕಾತಂದ್ರೆ ಜಾತಿ ಗಣತಿ ಅವಶ್ಯದ. ಯಾಕೆ ಅವಶ್ಯದ ಅಂದ್ರೆ ಮಹಿಳಾ ಮೂ ಮೀಸಲಾತಿ ಮೂವತ್ತೆರಡು ಮೂವತ್ತ್ಮೂರು ಪರ್ಸೆಂಟ್. ಈಗ ಉದಾಹರಣೆಗೆ ಬಿಜಾಪುರ ಜಿಲ್ಲೆಯೊಳಗನೆ ಎಂಟು ಕ್ಷೇತ್ರ ಅದಾವೆ. ಎಲ್ಲೆಲ್ಲಿ ಫಿಕ್ಸ್ ಮಾಡಬೇಕು ಅನ್ನೋದು, ರೋಸ್ಟರ್ ಪಾಯಿಂಟ್ ಫಿಕ್ಸ್ ಮಾಡಬೇಕು ಅನ್ನೋದನ್ನು ನೋಡೋ ಸಲುವಾಗಿ ಅದರ ಅವಶ್ಯಕತೆ ಅದ, ನಂಬರ್ ಒನ್. ನಂಬರ್ ಟು, ಅದರೊಳಗೂ ಒಳ ಮೀಸಲಾತಿ ಕೊಡ್ತೀವಿ. ತರ್ಟಿ ತ್ರೀ ಪರ್ಸೆಂಟ್ದಲ್ಲಿಯೂ ಮಹಿಳೆಯರಿಗೂ ಕೂಡ ಎಸ್ ಸಿ ಎಸ್ ಟಿ ಮೀಸಲಾತಿಯನ್ನು ಕೊಡ್ತೀವಿ. ಅದಕ್ಕಾಗಿ ಜಾತಿ ಗಣತಿ ಅವಶ್ಯದ. ಸಿದ್ದರಾಮಯ್ಯನವ್ರಂಗ ದುರುದ್ದೇಶದಿಂದ ನಮ್ಮ ಜಾತಿ ಗಣತಿ ಅಲ್ಲ. ಎಸ್ ಸರ್, ಅವ್ರು ಮಾಡಿದ್ದನ್ನು ಅವರೇ ಒಪ್ಪಿಲ್ಲ. ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೂ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಇದ್ದರೂ ಒಪ್ಪಿಲ್ಲ. ಈಗ ಎರಡು ವರ್ಷ ಆಯಿತು ಅಧಿಕಾರಕ್ಕೆ ಬಂದು ಒಪ್ಪಿಲ್ಲ. ಅವರು ಬರೀ ಗಿಮಿಕ್ ಮಾಡ್ತಾ ಇರ್ತಾರೆ. ಒಳ ಮೀಸಲಾತಿ ಮಾಡ್ತೀವತ್ತು ಏನು ಹೇಳಿದ್ರು? ಎಸ್ ಸಿ ಎಸ್ ಟಿ ಜನಾಂಗದ ಒಳ ಮೀಸಲಾತಿ ನಮಗೆ ಓಟ್ ಕೊಡ್ರಿ. ಎರಡು ಸಾವಿರದ ಹದಿನೆಂಟರಾಗ ಏನು ಹೇಳಿದ್ರು? ನಾವು ಒಳ ಮೀಸಲಾತಿ ಮಾಡಲಾರ್ದಕ್ಕಾಗಿ ಕರ್ನಾಟಕದಲ್ಲಿ ಲೆಫ್ಟ್ನವ್ರು ನನಗೆ ಓಟ್ ಹಾಕಲಿಲ್ಲ, ಅದಕ್ಕಾಗಿ ನನ್ನ ಸರ್ಕಾರ ಹೋಯ್ತಂತ ಹೇಳಿದರು. ಎರಡು ಸಾವಿರದ ಇಪ್ಪತ್ತ್ಮೂರರ ಪಣ ಪ್ರಣಾಳಿಕೆ ಒಳಗೆ ಹೇಳಿದರು, ನಾವು ಅಧಿಕಾರಕ್ಕೆ ಬಂದ ಮೊದಲನೇ ಕ್ಯಾಬಿನೆಟ್ನಲ್ಲೇ ಒಳ ಮೀಸಲಾತಿ ಜಾರಿ ಮಾಡ್ತೀವಂದರು. ಎರಡು ವರ್ಷ ಆದ್ರೂ ಅದನ್ನು ಕುರ್ಚಿ ಕೆಳಗೆ ಇಟ್ಕೊಂಡು ಕೂತಾರೆ. ಅದಕ್ಕೆ ಅವ್ರಂಗೆ ನಾವು ಗಿಮಿಕ್ ಮಾಡೋದಿಲ್ಲ. ನಮ್ಮದು ಪ್ರಾಮಾಣಿಕತೆ ಅದ. ನರೇಂದ್ರ ಮೋದಿಜಿಯವರು ಯಾವುದೇ ಕ್ರಮಗಳನ್ನ ತಗೊಂಡ್ರು ಅದರಲ್ಲಿ ಪ್ರಾಮಾಣಿಕತೆ ಅದ. ದೇಶದ ಭಕ್ತಿಯಿಂದ ಅವರು ಮಾಡ್ತಾ ಇರ್ತಾರೆ.
ಈಗ ಮತ್ತೆ ಮರು ಮರು ಜಾತಿ ಸಮೀಕ್ಷೆ ಮಾಡ್ತೀವಿ ಸರ್.
ಹಾಂ,
ಈಗ ಮತ್ತೆ ಹೊಳ್ಳಿ ಅದು ಈಗ ಮೊನ್ನೆ ಏನು ಮಾಡಿದ್ದು ಅದು ತಿರಸ್ಕಾರ ಮಾಡಿ ಹೊಳ್ಳಿ ಮರು.
ಜಾತಿ ಸಮೀಕ್ಷೆ ಇನ್ನೊಂದು ಇನ್ನೊಂದು ಸಾರಿ ಮಾಡ್ತೀರಾ ಅಂತ
ಇವತ್ತೇನೋ ಕ್ಯಾಬಿನೆಟ್ನಾಗ ಇಟ್ಕೊಂಡು ಡಿಸಿಷನ್ ಮಾಡ್ತಾರತ್ತ ನೋಡ್ರಿ. ನಾವು ವಿರೋಧ ಮಾಡಿದೀವಿ ಅಂತ ಹೇಳೋದು ತಪ್ಪಾಗ್ತದೆ. ನಿರ ಇವತ್ತು ಸಿದ್ದರಾಮಯ್ಯನವ್ರ ಸರ್ಕಾರದಲ್ಲಿನೇ ಮೂರು ಗುಂಪುಗಳಾಗಿ ಹೊಡೆದಾಡ್ತಾ ಇದ್ದಾರೆ. ಅದ್ರ ಸಲಾಗಿ ಮೂರು ಗುಂಪುಗಳು ನಿಮ್ಗೆ ಗೊತ್ತದ, ಪ್ರೆಸ್ನವ್ರು ನನಗಿಂತಲೂ ಹೆಚ್ಚು ಗೊತ್ತಿರ್ತದ. ನೀವು ನಿಮಗೆ ಗೊತ್ತದ, ಅವರು ಸದುದ್ದೇಶದಿಂದ ಮಾಡ್ತಾ ಇಲ್ಲ. ಸಮಾಜದಲ್ಲಿ ಗೊಂದಲಕ್ಕೆ ಸೃಷ್ಟಿ ಮಾಡೋದು. ಎದಕ್ಕೆ ಗೊಂದಲ ಸೃಷ್ಟಿ ಮಾಡೋದು ಅಂದ್ರೆ, ಎರಡು ವರ್ಷದಲ್ಲಿ ಒಂದೇ ಒಂದು ರೂಪಾಯಿ ಅಭಿವೃದ್ಧಿ ಕೆಲಸ ಮಾಡಿಲ್ಲ, ಅದಕ್ಕಾಗಿ ಜನರ ಗಮನವನ್ನು ಬೇರೆ ಕಡೆ ಸೆಳೆಯೋದಕ್ಕಾಗಿ ಇಂಥ ಗಿಮಿಕ್ಗಳನ್ನ ಆಗಾಗ ಸಿದ್ದರಾಮಯ್ಯನವ್ರು ಮಾಡ್ತಾ ಇರ್ತಾರೆ. ಸಿದ್ದರಾಮಯ್ಯನವ್ರಿಗೆ ನರೇಂದ್ರ ಮೋದಿಜಿಯವರ ಆಡಳಿತದ ಮೌಲ್ಯಮಾಪನ ಮಾಡ್ತಕ್ಕಂಥ ನೈತಿಕತೆ ಇಲ್ಲ. ಯಾಕೆ ಆ ಮಾತು ಹೇಳ್ತೇನೆ ಅಂದ್ರೆ, ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದು ಎರಡು ವರ್ಷ ಆಯಿತು.
ನಾನು ಕೇಳ್ತೀನಿ, ಸಿದ್ದರಾಮಯ್ಯನವರು ಅತಿ ಹೆಚ್ಚು ಬಜೆಟ್ ಮಂಡಿಸಿದಂಥ ಮುಖ್ಯಮಂತ್ರಿ, ಅವ್ರು ಏನು ಮಾಡಬೇಕಾಗಿತ್ತು? ಬಜೆಟನ್ನು ಮಂಡಿಸಿದಾಗ ಯಾವಾಗಲೂ ಬಜೆಟ್ ನೀತಿ ಏನಂದ್ರೆ ಬಜೆಟನ್ನು ಒಟ್ಟು ಮೊತ್ತವನ್ನು ಎರಡು ಭಾಗಗಳನ್ನಾಗಿ ವಿಂಗಡಣೆ ಮಾಡ್ತೀವಿ. ಒಂದು ಪ್ಲ್ಯಾನ್ಡ್ ಎಕ್ಸ್ಪೆಂಡಿಚರ್, ಒಂದು non plan expenditure. Plan expenditure ಅಂದರೆ ನಾವು ಮಾಡ್ತಕ್ಕಂಥ ಅಭಿವೃದ್ಧಿ ಕೆಲಸ ಕಾರ್ಯಗಳಿಗೆ ನಾವು ಎಷ್ಟು ಪರ್ಸೆಂಟ್ ಕೊಡ್ತೀವಿ ಅನ್ನೋದು ಭಾಳ ಮಹತ್ವ. ನಾನ್ ಪ್ಲ್ಯಾನ್ ಎಕ್ಸ್ಪೆಂಡಿಚರ್ ಅಂದರೆ ಅದು ಅಸೆಟ್ ಕ್ರಿಯೇಟ್ ಆಗುವಂಥದ್ದಲ್ಲ. ಸರ್ಕಾರಿ ನೌಕರ ಸಂಬಳ, ಸಾರಿಗೆ, ಕಾಂಟಿಜೆನ್ಸಿ ಮತ್ತು ಎಸ್ಟಾಬ್ಲಿಷ್ಮೆಂಟಿಗೆ ಖರ್ಚು ಮಾಡ್ತಕ್ಕಂಥದ್ದು ಮತ್ತು ಚೀಪ್ ಪಾಪ್ಯುಲಾರಿಟಿ ಸಲಾಗಿ ಖರ್ಚು ಮಾಡ್ತಕ್ಕಂಥದ್ದೆಲ್ಲ ಅದರೊಳಗೆ ಬರ್ತದೆ. ನಾನು ಸಿದ್ದರಾಮಯ್ಯನವ್ರಿಗೆ ಕೇಳ್ತೀನಿ, ನೀವು ನರೇಂದ್ರ ಮೋದಿಜಿಯವ್ರಿಗೆ ಜೀರೋ ಮಾರ್ಕ್ಸ್ ಕೊಡೋದಕ್ಕಿಂತಲೂ ಮೊದಲು ಎರಡು ವರ್ಷ ಪ್ಲ್ಯಾನ್ ಎಕ್ಸ್ಪೆಂಡಿಚರ್ ಎಷ್ಟು ಅನುದಾನವನ್ನು ಕೊಟ್ಟರಿ, ಯಾವ್ಯಾವ ಕಾಮಗಾರಿಗಳನ್ನ ಮಾಡಿದ್ರಿ ಅಂತಕ್ಕಂಥ ಒಂದು ಶ್ವೇತಪತ್ರವನ್ನು ಹೊರಡಿಸ್ರಿ ಅಂತ ಆಗ್ರಹ ಮಾಡ್ತೇನೆ. ಒಂದೇ ಒಂದು ರೂಪಾಯಿ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡಿಲ್ಲ. ಈ ರಾಜ್ಯದ ಅಭಿವೃದ್ಧಿ ಒಳಗೆ ಎರಡು ವರ್ಷದಲ್ಲಿ ಒಂದು ರೂಪಾಯಿದು ಸಿದ್ದರಾಮಯ್ಯನವ್ರ ಸರ್ಕಾರದ ಪಾಲ ಇಲ್ಲ. ಇವತ್ತು ನಾನು ಹೇಳಿದೆ, ನಿನ್ನೆ ದಿನ ರೈಲದ ಮಾರ್ಗದ ಅಭಿವೃದ್ಧಿ ಇದು ಮಾಡಿಕೊಟ್ರಂಥೇಳಿ ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟದ್ದು ಬಳ್ಳಾರಿ ಮತ್ತು ಚಿತ್ರದುರ್ಗಕ್ಕೆ ಸಂಬಂಧ ಮೂರು ಸಾವಿರದ ಮುನ್ನೂರ ನಲವತ್ತೆರಡು ಕೋಟಿ ಮಂಜೂರು ಮಾಡಿಕೊಟ್ರು. ಇಂಥ ಯಾವುದಾದರೂ ಕಾಮಗಾರಿಗಳನ್ನು ಮಾಡಿದರೆ ರೈಲದ್ದು ಅವ್ರೇನು ಮಾಡೋದಿಲ್ಲ, ಕೇಂದ್ರ ಸರ್ಕಾರ ಮಾಡ್ತದೆ. ಅದರ ರಾಜ್ಯದ್ದು ನಿಮ್ಮ ಉದಾಹರಣೆಗೆ ಆಲ್ಮಟ್ಟಿ ಯೋಜನೆಗೆ ಎಷ್ಟು ಸಾವಿರ ಕೋಟಿ ಹೇಳಿ, ಅಧಿಕಾರಕ್ಕೆ ಬರೋದಕ್ಕಿಂತಲೂ ಮುಂಚೆ ಹೇಳಿದ್ರಿ, ನಾವು ಹಿಂದೂ ಹೇಳಿದ್ರಿ ಹದಿಮೂರರಿಂದ ಹದಿನೆಂಟರವರೆಗೂ ಪ್ರತಿ ವರ್ಷ ಹತ್ತು ಸಾವಿರ ಕೋಟಿ ಕೊಟ್ಟು ಐದು ವರ್ಷದಲ್ಲಿ ನೂರ ಮೂವತ್ತು ಟಿ ಎಮ್ ಸಿ ನೀರು ಉಪಯೋಗ ಮಾಡ್ಕೊಳ್ಳಿಕ್ಕೆ ಎಲ್ಲ ತಯಾರಿ ಮಾಡ್ತೇನೆ ಅಂತ ಹೇಳಿದ್ರಿ, ಮಾಡಲಿಲ್ಲ. ಇವತ್ತು ಕೂಡ ಆಲ್ಮಟ್ಟಿಗೆ ಕೃಷ್ಣಾ ಮೇಲ್ದಂಡೆಗೆ ದುಡ್ಡು ಕೊಟ್ಟಿಲ್ಲ. ಬರೀ ಕೇವಲ ಸರ್ಕಾರಿ ನೌಕರ ಸಂಬಳ, ಸಾರಿಗೆ ಮತ್ತು ಬ್ಯಾಂಕಿಂದ ಸಾಲ ತಗೊಂಡದ್ದನ್ನು ರೀಪೇಮೆಂಟಿಗೆ ಅಸಲು ಬಡ್ಡಿ ಕೊಡಲಿಕ್ಕೆ ಕೂಡ ನಿಮಗೆ ಕೊಡಲಿಕ್ಕೆ ಆಗ್ತಾಯಿಲ್ಲ. ಇಂಥ ಕೆಟ್ಟ ಪರಿಸ್ಥಿತಿ ಒಳಗೆ ನೀವು ಇದ್ದೀರಿ. ನೀವು ಯಾರಿಗೂ ಮಾರ್ಕಸ್ ಕೊಡುವಂಥ ಸ್ಟೇಜ್ದಲ್ಲಿಲ್ಲ. ಎರಡು ವರ್ಷದಲ್ಲಿ ಅತಿ ಹೆಚ್ಚು ಕೊಲೆ ಸುಲಿಗೆಗಳಾಗಿದ್ದಾವೆ, ಹೆಣ್ಣು ಮಕ್ಕಳ ಮೇಲೆ ರೇಪಾಗಿ ಮರ್ಡರ್ ಆಗಿದ್ದಾವೆ, ಮೂರು ಸಾವಿರದ ನಾನ್ನೂರು ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಏಳ್ನೂರ ಹದಿಮೂರು ಬಾಣಂತಿಯರು ಸಾವಾಗಿದ್ದಾವೆ.
ಇದೇನು ಕಳೆದ ನಾಲ್ಕು ತಿಂಗಳಲ್ಲಿ ಏಳುನೂರ ಎಪ್ಪತ್ತೊಂಬತ್ತು ಮಹಿಳೆಯರ ಮೇಲೆ ಅತ್ಯಾಚಾರ ಪ್ರಕರಣಗಳು ವರದಿಯಾಗಿದ್ದಾವೆ. ಇಂಥ ಆಡಳಿತವನ್ನಿಟ್ಟುಕೊಂಡು ಮತ್ತು ಮೊನ್ನೆ ಆರ್ ಸಿ ಬಿ ಸಂದರ್ಭದಲ್ಲಿ ಬೆಂಗಳೂರಲ್ಲಿ ಹನ್ನೊಂದು ಜನ ಮೃತರಾದರು. ನಿಮಗೆ ಯಾವ ನೈತಿಕತೆ ಇಟ್ಕೊಂಡು ನರೇಂದ್ರ ಮೋದಿಜಿ ಅವ್ರನ್ನ ಟೀಕೆ ಟಿಪ್ಪಣಿ ಮಾಡ್ತೀರಿ ನನಗೆ ಗೊತ್ತಿಲ್ಲ. ಅದಕ್ಕೆ ಸಿದ್ದರಾಮಯ್ಯನವರು ಸುಮ್ಮನೆ ಜನರ ಅಟೆನ್ಷನ್ ಡೈವರ್ಟ್ ಮಾಡೋದಕ್ಕೆ ಮೋಸದ ಮಾತುಗಳನ್ನ ಆಡ್ತಾರೆ ಅನ್ನೋದು ಜನರಿಗೆ ಗೊತ್ತಾಗಿದೆ. ಜನ ಅವ್ರನ್ನ ತಿರಸ್ಕಾರ ಮಾಡಿದ್ದಾರೆ. ಎಲ್ಲ ಎಲ್ಲ ವರ್ಗಕ್ಕೂ ಮಾಡಿದ್ದಾರೆ.
ಕವರ್ ಆಗುತ್ತೆ.
ಅಲ್ಲ, ಮೈನಾರಿಟಿನೂ ಕವರ್ ಆಗಿ ಈಗ ಈಗ ನಾನು ನಿಮಗೆ ಹೇಳಿದೆ, ಮುದ್ರಾ ಯೋಜನೆ ಐವತ್ತೆರಡು ಕೋಟಿ ಜನರಿಗೆ ಕೊಟ್ಟಿದ್ದರಲ್ಲಿ ಮೆಜಾರಿಟಿ ಅರವತ್ತು ಪರ್ಸೆಂಟ್ ಮೈನಾರಿಟೀಸೇ ಬರ್ತಾರೆ. ಎಪ್ಪತ್ತೆಂಟು ಲಕ್ಷ ಬೀದಿ ವ್ಯಾಪಾರಿಗಳಿಗೆ ಏನು ಹಣ ಕೊಟ್ಟಿದ್ದಾರೆ, ಮೆಜಾರಿಟಿ ಮೈನಾರಿಟೀಸೇ ಬರ್ತಾರೆ, ಮೆಜಾರಿಟಿ ಮೈನಾರಿಟೀಸೇ ಬರ್ತಾರೆ. ಅದಕ್ಕೆ ಮೈನಾರಿಟಿ ಶಿಕ್ಷಣಕ್ಕಾಗಿ ಮಾಡ್ತಾ ಇದ್ದಾರೆ. ಮೈನಾರಿಟಿಗಳಿಗೆ ಹೊರದೇಶಕ್ಕೆ ಹೋಗಿ ಓದಲಿಕ್ಕೂ ಕೂಡ ಕಳೆದ ವರ್ಷ ಹಣ ಮೀಸಲಿಟ್ಟಿದ್ದರು. ಅದಕ್ಕೆ ಮಾಡ್ತಾ ಇದ್ದಾರೆ. ಅವ್ರಿಗೆ ನರೇಂದ್ರ ಮೋದಿಜಿಯವ್ರಿಗೆ ಯಾವುದೇ ಜಾತಿ ಬಗ್ಗೆ ಭಾವನೆ ಇಲ್ಲ. ದೇಶದ ಜನ ಒಂದು, ಎಲ್ಲರದು ಅಭಿವೃದ್ಧಿ ಆಗಬೇಕು ಅಂತಕ್ಕಂಥ ಕೆಲಸವನ್ನು ನರೇಂದ್ರ ಮೋದಿಜಿಯವ್ರ ಸರ್ಕಾರ ಮಾಡಿದೆ.